ಮೊನ್ನೆ ಮಾರಿಹಾಳ ಪೊಲೀಸ್ ಸ್ಟೇಷನಲ್ಲಿ ಒಂದು ಪೋಕ್ಸೋ ಕೇಸ್ ರಿಜಿಸ್ಟರ್ಡ್ ಆಗಿದೆ. ಒಬ್ಬರು ಹುಡುಗಿಯಿಂದ ಅವರು ಬಸ್ ಕಂಡಕ್ಟರ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆ ನನ್ನ ಗಮನ ಬಂದಿದೆ, ಒಂದು ವಿಡಿಯೋ ಕಂಪ್ಲೇನೆಂಟ್ ಕಡೆಯಿಂದ ಅವರು ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಹೇಳ್ತಾ ಇದ್ದಾರೆ, ಈ ಕೇಸ್ ನನಗೆ ಬೇಡ, ಕೇಸ್ ನಾನು ವಾಪಸ್ ತಗೊಳ್ತೀನಿ. ಮತ್ತು ಅದರಲ್ಲಿ ಅವರು ಇನ್ನೊಂದು ಮಾತು ಅವರು ಹೇಳಿದರೆ, ನಾವು ಕೂಡ ಎಲ್ಲ ಕನ್ನಡಿಗಾಸ್ ಇದ್ವಿ ಅಂತ, ಬರೀ ಭಾಷೆ ಬೇರೆ ಇದೆ. ಅದು ವಿಡಿಯೋ ನಾನು ಕೂಡ ಸ್ವಲ್ಪ ಚೆಕ್ ಮಾಡಬೇಕು. ACPಗೆ ನಾನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ, ಅದು ಕಾಪಿ ಒಂದು ನೀವು ತಗೊಳ್ಳಿ. ಸೊ ಏನು ವಿಡಿಯೋ ಈಗ ಅದು ಮೀಡಿಯಾದಲ್ಲಿ ನಾನು ನೋಡಿದ್ದೀನಿ, ಅದು ವಿಡಿಯೋ ತೊಗೊಂಡು ನಮ್ಮ ಕೇಸ್ ತನಿಖಾದಲ್ಲಿ ಕೂಡ ಅದು ನಾವು ಎವಿಡೆನ್ಸ್ ಥರ ನಾವು ಇಟ್ಕೊಳ್ತೀವಿ. ಮೊನ್ನೆ ಇದು ಕೇಸ್ ರಿಜಿಸ್ಟ್ರೇಷನ್ ಆದ ತಕ್ಷಣ ಮತ್ತು ಆಮೇಲೆ ಇದೆಲ್ಲ ಕಾಂಟ್ರವರ್ಸಿ ಬಂದ ಮೇಲೆ ನಾನು IO ಕೂಡ ನಾನು ಚೇಂಜ್ ಮಾಡಿದ್ದೀನಿ. ಸೊ ಆ ತಕ್ಷಣ ಆ ದಿವಸ ನಾನು ACPಗೆ ನಾನು IO ನಾನು ಮಾಡಿಸಿದ್ದೀನಿ. ಹಾಗಾಗಿ ಈಗ ಕೂಡ ನಾನು IOಗೆ ನಾನು ಹೇಳಿದ್ದೀನಿ, ಅದು ವಿಡಿಯೋ ನೀವು ಕಲೆಕ್ಟ್ ಮಾಡಿ, ಮತ್ತು ನೆಕ್ಸ್ಟ್ ನೀವು ಮತ್ತೆ ಇನ್ನೊಂದು ಪುನಃ ಹೇಳಿಕೆ ನೀವು ಕಲೆಕ್ಟ್ ಮಾಡಿ, ಆ್ಯಂಡ್ ಆ ಪ್ರಕಾರ ನಾವು ನಮ್ಮ ಇನ್ವೆಸ್ಟಿಗೇಷನ್ ಮುಂದೆ ನಾವು ತಗೊಳ್ತೀವಿ. ಅವರು ಹೇಳಿದರೆ, ಅವರು ನಮಗೆ ಕೇಸ್ ಬೇಡ ಅಂತ ವಾಪಸ್ ತಗೊಳ್ತೀನಿ ಅಂತ ಅವರು ಹೇಳಿದರೆ, ಸೊ ಅಕಾರ್ಡಿಂಗ್ಲಿ ಆ ಪ್ರಕಾರ ನಾವು ಕೂಡ ಹಾಗೆ ತನಿಖೆ ನಾವು ಮಾಡ್ತೀವಿ.
ಅಲ್ಲ, ಈ ರೀತಿ ಸುಳ್ಳು ಕೇಸ್ ಅವ್ರು ಯಾಕೆ ಹಾಕಿದ್ರು ಅಂತ ಸರ್?
ನೋಡಿ, ಈಗ ನಮ್ಮ ಕಾನೂನು ಪ್ರಕಾರ ಯಾರ್ಯಾರು ಸ್ಟೇಷನ್ಗೆ ಬರಬಹುದು, ಅವರು ಕೇಸ್ ಓದಬಹುದು. ತನಿಖೆಯಲ್ಲಿ ಏನೇನು ಬರ್ತಾ ಇದೆ, ತನಿಖೆದಲ್ಲಿ ಏನು ನಿಜ ಇದೆ, ಅದು ಬೇರೆ ಇದೆ. ಮತ್ತು ಆ ಪ್ರಕಾರ ನಾವು ಚಾರ್ಜ್ ಶೀಟ್ ಮಾಡ್ತೀವಿ. ಅದಕ್ಕೆ ನಮ್ಮ ನಿಯಮದಲ್ಲಿ we have three options, A, B, C. ಬಹುಶಃ ಆ ಕಂಪ್ಲೇಂಟ್ ನಿಜ ಇದೆ, ನಾವು A report charge sheet ನಾವು ಮಾಡ್ತೀವಿ. ಅದು ಸುಳ್ಳು ಇದ್ದರೆ we put it as B report, ಅಂದರೆ ಸುಳ್ಳು ಅಂತ ನಾವು ಕಳಿಸ್ತೀವಿ. And if it is unknown, we put it as C report. So it is not necessary that ಆ ಥರ ಯಾಕೆ ಆಗಿದೆ ಅಂತ ನಾವು ತನಿಖೆ ಮಾಡಿಕೊಂಡು ಅಕಾರ್ಡಿಂಗ್ಲಿ A, B, C ನಾವು ಮಾಡ್ತೀವಿ.
ಸರ್, ಇಂಥ ಮೇಜರ್ ಇಶ್ಯೂ ಇದ್ದಾಗ ಏನು ಇನ್ಸ್ಪೆಕ್ಟರ್ ಇದ್ದವರು ತಮ್ಮ ಗಮನಕ್ಕೆ ತಂದ್ರ ಇದನ್ನು ಪೋಸ್ಕೋ ಕೇಸ್ ಮಾಡ್ತೀವಿ ಅಂಥೇಳಿ?
ಈ ವಿಷಯ ಬಗ್ಗೆ ನನಗೆ ಅವರು ಹೇಳಿಲ್ಲ, ಬೆಳಗ್ಗೆ ನನಗೆ ಗೊತ್ತಿದೆ.
ಈಗ ಅದ್ರ ಮೇಲೆ ಏನಾರ ಆ್ಯಕ್ಷನ್ ಮಾಡ್ತೀರಾ ಅವ್ರ ಬಗ್ಗೆ?
ಈಗ ಆಲ್ರೆಡಿ ನಾನು ಇನ್ಸ್ಪೆಕ್ಟರ್ ನಾನು ಸ್ಟೇಷನಿಂದ ನಾನು ಟ್ರಾನ್ಸ್ಫರ್ ಮಾಡಿದ್ದೀನಿ. ಮತ್ತು ಆಲ್ರೆಡಿ ಒಂದು ಚಾರ್ಜ್ ಮೆಮೊ ಕೂಡ ರೂಲ್ಸ್ ನಾನು ಕೊಟ್ಟಿದ್ದೀನಿ. ಈಗ ಎನ್ಕ್ವೈರಿ ನಡೀತಾ ಇದೆ. ಇದರಲ್ಲಿ ಅವರ ಕರ್ತವ್ಯ ಲೋಪ ಏನೇನಿದೆ, ಸೊ ಎನ್ಕ್ವೈರಿ ನಂತರ ಮತ್ತೆ ಏನು ಆ್ಯಕ್ಷನ್ ತಗೋಬೇಕು ಅದು ಡಿಸಿಷನ್ ತಗೋತೀವಿ.
ಓಕೆ.